ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಯಾವುದಿಲ್ಲ. ನಮ್ಮದಿರುವುದು ತಾಲೂಕಿನಲ್ಲಿ ತಾಲೂಕು ಮಾಜಿ ಸೈನಿಕರ ಸಂಘ, ಜಿಲ್ಲೆಯಲ್ಲಿ ಜಿಲ್ಲಾ ಮಾಜಿ ಸೈನಿಕರ ಸಂಘ, ಆಮೇಲೆ ಕರ್ನಾಟಕ ರಾಜ್ಯ ಮಾಜಿ ಸೈನಿಕರ ಸಂಘ. ಆ ಥರ ಮೂರು ಲೆವೆಲ್.
ಮಾಧ್ಯಮವೊಂದರಲ್ಲಿ ಮಾಜಿ ಸೈನಿಕರ ಸಂಘ ರಿಜಿಸ್ಟರ್ಡ್ ಬೆಳ್ತಂಗಡಿ ಇದು ವಾಯುಪಡೆಯ ಸೈನಿಕರು ಶ್ರೇಷ್ಠ ಹಾಗೂ ಭೂ ಪಡೆಯ ಸೈನಿಕರು ಕನಿಷ್ಠ ಎಂಬ ಭಾವನೆ ಇದ್ದು, ಸ್ಥಾಪಿತ ಹಿತಾಸಕ್ತಿಗಳ ಕೈಯಲ್ಲಿ ನಲುಗಿ ಗಬ್ಬೆದ್ದು ಹೋಗಿದೆ ಎಂಬ ಪತ್ರಿಕೆಯಲ್ಲಿ ಬಂದಿರುತ್ತದೆ. ಇಂತಹ ಯಾವುದೇ ವಿಷಯವನ್ನು ಊಹಿಸಲು ಸಾಧ್ಯವಿಲ್ಲದ ಸಂದರ್ಭ ಇದು. ಕೇವಲ ಮಾಜಿ ಸೈನಿಕರು ಬೆಳ್ತಂಗಡಿ ತಾಲೂಕು ಮಾತ್ರವಲ್ಲ, ಇಡೀ ದೇಶದ ಸೈನಿಕರಿಗೆ ಮಾಡಿರುವ ಅವಮಾನ ಎಂದು ಸಂಘದ ಸಭೆಯಲ್ಲಿ ಚರ್ಚಿಸಿ ಪತ್ರಿಕೆಯಲ್ಲಿ ಭಾವಸಮೇತ ಪ್ರಕಟವಾದ ವಿಷಯಕ್ಕೆ ಸಂಬಂಧಪಟ್ಟಂತೆ ಸದಸ್ಯರಾದ NP Thankachan, SBI ನೌಕರ ಇದರ ಭದ್ರತಾ ಸಿಬ್ಬಂದಿಯವರಾದ ಸುರೇಶ್ ಕುಮಾರ್ ಗೌಡ ಹಾಗೂ KSRTC Dharmasthala ಘಟಕ ಇದರ ನೌಕರರಾದ ವಾಲ್ಟರ್ ಸಿಕ್ವೇರ ಹಾಗೂ ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಹೆಸರಿರುವ ಹಲವಾರು ಸದಸ್ಯರುಗಳೆಲ್ಲ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಘದ ಮಾಸಿಕ ಸಭೆಯಲ್ಲಿ ಕೂಲಂಕುಷವಾಗಿ ವಿಚಾರಿಸಿದಾಗ ಈಗಾಗಲೇ ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ವಿಷಯ ನಮ್ಮ ಯಾರ ಗಮನಕ್ಕೂ ಯಾರೂ ತಂದಿರುವುದಿಲ್ಲ. ಪತ್ರಿಕೆಯನ್ನು ಓದಿದ ಬಳಿಕವೇ ನಮಗೆ ವಿಷಯ ತಿಳಿದಿರುತ್ತದೆ. ಇದನ್ನು ನಾವು ಯಾರೂ ಒಪ್ಪುವುದಿಲ್ಲ. ಮಾಜಿ ಸೈನಿಕರ ಸಂಘ ರಿಜಿಸ್ಟರ್ಡ್ ಬೆಳ್ತಂಗಡಿ ಇದರ ಗೌರವಕ್ಕೆ ಧಕ್ಕೆ ತರುವಂಥ ಯಾವುದೇ ವಿಷಯವನ್ನು ನಾವು ಕಡಾಖಂಡಿತವಾಗಿ ಖಂಡಿಸುತ್ತೇವೆ ಹಾಗೂ ಸಂಘದಲ್ಲಿ ಈ ಬಗ್ಗೆ ನಮಗೆ ಅಭಿಮಾನವಿದೆ. ಇನ್ನು ಮುಂದೆಯೂ ಸಂಘದ ಘನತೆಗೆ ಯಾವುದೇ ರೀತಿಯಲ್ಲಿ ಧಕ್ಕೆಯಾಗದಂತೆ ಸಂಘದ ಹಿತದೃಷ್ಟಿಯಿಂದ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗುತ್ತೇವೆ ಎಂಬ ಅಭಿಪ್ರಾಯವನ್ನು ತಿಳಿಸಿರುತ್ತಾರೆ. ಆದುದರಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಮಾಜಿ ಸೈನಿಕರ ಸಂಘ ರಿಜಿಸ್ಟರ್ಡ್ ಬೆಳ್ತಂಗಡಿ ಇದಕ್ಕೆ ಪರ್ಯಾಯವಾದ ಯಾವುದೇ ಮಾಜಿ ಸೈನಿಕರ ಸಂಘ ಇರುವುದಿಲ್ಲ. ಪ್ರಸ್ತುತ ಕಾರ್ಯಾಚರಿಸುತ್ತಿರುವ ಸಂಘವು ಇನ್ನೂ ಬಲಿಷ್ಠವಾಗಿ ತಾಲೂಕಿನಲ್ಲಿ ಕಾರ್ಯಾಚರಿಸುತ್ತಿದ್ದು, ಸೇನೆಯ ಯಾವುದೇ ಪಡೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಮಾಜಿ ಸೈನಿಕರಾಗಲಿ, ವೀರ ನಾರಿಯರಾಗಲಿ, ಕುಟುಂಬ ಸದಸ್ಯರಾಗಲಿ ಅಥವಾ ತಾಲೂಕಿನ ಸಾರ್ವಜನಿಕರಾಗಲಿ ತಪ್ಪು ವದಂತಿಗಳಿಗೆ ಕಿವಿಗೊಡದೆ ಗೊಂದಲಕ್ಕೀಡಾಗಬಾರದು ಎಂದು ಈ ಮೂಲಕ ವಿನಯಪೂರ್ವಕವಾಗಿ ವಿನಂತಿಸುತ್ತಿದ್ದೇವೆ.
ನಮ್ಮ ಮಂತ್ಲಿ ಮೀಟಿಂಗಿಗೆ ಬಂದಿದ್ದರು.
ಅಧ್ಯಕ್ಷರು, ಕಾರ್ಯದರ್ಶಿ, ಈಗ ಏನು ಅಧ್ಯಕ್ಷರು, ಕಾರ್ಯದರ್ಶಿ?
ಮತ್ತು ಖಜಾಂಚಿ.
ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ.
ಖಜಾಂಚಿ ಅವರ ಮೂರು ಜನದ್ದು ಫೋಟೋ ಹಾಕಿ ಅದರಲ್ಲಿ ಕೆಳಗಡೆ ಇದು ಕೊಟ್ಟಿದ್ರು, ಹಾಗೆ ಹೀಗೆ ಅಂತೇಳಿ ಬರೆದು. ಅವರು ಮೂರು ಮಂದಿನೂ ಕಳೆದ ತಿಂಗಳ ನಮ್ಮ ಮಂತ್ಲಿ ಮೀಟಿಂಗ್ನಲ್ಲಿ ನಮ್ಮ ಸಂಘಕ್ಕೆ ಬಂದು ಮಾತನಾಡಿದ್ದಾರೆ.
ಅಧಿಕಾರ ಇದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಯಾವುದಿಲ್ಲ. ನಮ್ಮದಿರುವುದು ತಾಲೂಕಿನಲ್ಲಿ ತಾಲೂಕು ಮಾಜಿ ಸೈನಿಕರ ಸಂಘ, ಜಿಲ್ಲೆಯಲ್ಲಿ ಜಿಲ್ಲಾ ಮಾಜಿ ಸೈನಿಕರ ಸಂಘ, ಆಮೇಲೆ ಕರ್ನಾಟಕ ರಾಜ್ಯ ಮಾಜಿ ಸೈನಿಕರ ಸಂಘ. ಆ ಥರ ಮೂರು ಲೆವೆಲ್ ಇದೆ. ದೇಶದಲ್ಲಿ ಮಾಜಿ ಸೈನಿಕರು ಒಟ್ಟಿಗೆ ಇರುವುದು. ಈ ಅಖಿಲ ಕರ್ನಾಟಕ ಅಂತ ಹೇಳಿ ಯಾವುದಿಲ್ಲ. ಅದು ರಿಜಿಸ್ಟರ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ಥರ ಪ್ರೊವಿಷನ್ ಇಲ್ಲ.
ಯಾರು ಅದರ
ಬ್ಯಾನರ್ ಹಾಕಿದ್ದಾರೆ ಅಲ್ಲಲ್ಲಿ.
ಬ್ಯಾನರ್ ಹಾಕಿದ್ದಾರೆ ಸರ್. ಯಾರು ಅದರ ಅಧ್ಯಕ್ಷರಿದ್ದಾರೆ ಅಥವಾ ಕಾರ್ಯದರ್ಶಿ ಇದ್ದಾರೆ, ಖಜಾಂಚಿ ಇದ್ದಾರೆ, ಅಥವಾ ತಾಲೂಕು ಜಿಲ್ಲೆಯಲ್ಲಿ ಗೌರವಾಧ್ಯಕ್ಷ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವ್ರ ಹತ್ರ ಕೇಳಿದ್ರೆ ಅವರು ಇದೆ, ನಿನ್ನೆ ಕೂಡ ಅವರೇ ಇದೇ ಹೇಳ್ತಾ ಇದ್ದಾರೆ, ಬೆಳ್ತಂಗಡಿಯಲ್ಲಿ ಅಂತ ಸಂಘ ಯಾವುದೂ ಇಲ್ಲ, ಅವರೇ ಹೇಳ್ತಾ ಇದ್ದಾರೆ.
ಏನು ಅದರಲ್ಲಿ ನೋಡಿ, ಆ ಬ್ಯಾನರ್ ನಾನು ನೋಡಿದ್ದೇನೆ ನಿನ್ನೆ. ಮೇಲೆ ಇರುವವರು ನಾಲ್ಕು ಜನರದ್ದು ರ್ಯಾಂಕ್ ಹಾಕಿದ್ದಾರೆ, ನಾಯಕ್, ಸುಬೇದಾರು, ಆ ಥರ ರ್ಯಾಂಕ್ ಹಾಕಿದ್ದಾರೆ. ಕೆಳಗಡೆ ಗೌರವಾಧ್ಯಕ್ಷರು, ಕಾರ್ಯದರ್ಶಿಯವರಿಗೆ ರ್ಯಾಂಕ್ ಹಾಕಲಿಲ್ಲ. ಅವ್ರದ್ದು ಯಾವುದ್ರಲ್ಲಿ ಪದವಿ ಹಾಕಲಿಲ್ಲ, ಗೊತ್ತಾಯ್ತಲ್ಲ?
ಪದವಿ
ಅಂದರೆ ಅದಕ್ಕೊಂದು ಶಿಸ್ತು ಇಲ್ಲ, ಏನೋ ಒಂದು ಥರ ಮಾಡಿದ್ದಾರೆ ಅಷ್ಟೇ. ಅದನ್ನು ಅದು ಯಾಕೆ ಮಾಡ್ತಾರೆ ಸಮಾವೇಶ ಯಾರು ಇದು ಮಾಡೋದು ನಮಗೆ ಅರ್ಥ ಗೊತ್ತಿಲ್ಲ, ಗೊತ್ತಾಗಬೇಕಾಗ್ತಿಲ್ಲ.